ಇದು ಒಂದು ಏಕಶಿಲಾ ಸಾಲಿಗ್ರಾಮ ಗಣಪತಿ. ಇಡೀ ನಮ್ಮ ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ ಎಲ್ಲೂ ಇಲ್ಲ ಅಂತ ಬಂದಿದೆ.
ನಮಸ್ಕಾರ ಕರುನಾಡು, ನಾನು ನಿಮ್ಮ anuragh. ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ದೀರಾ? ಹೌದ್ರಿ, ನಾವು ಬಂದಿರೋದು ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನಲ್ಲಿರುವ ಪ್ರಪಂಚದ ಏಕೈಕ ಸಾಲಿಗ್ರಾಮ ಗಣೇಶನ ವಿಗ್ರಹ ಅಂದರೆ ನಮಗೆ ಮೊದಲೇ ತಿಳಿದು ಬರೋದು ಕುರುಡುಮಲೆ. ಹೌದ್ರಿ, ಈ ಒಂದು ದೇವಸ್ಥಾನಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬರ್ತಾ ಇರ್ತಾರೆ. ಅದ್ರ ಜೊತೆಗೆ ಸೆಲೆಬ್ರಿಟಿಯಿಂದ ರಾಜಕೀಯ ನಾಯಕರು ಸಹ ತಮ್ಮ ಎಲ್ಲ ಆರೈಕೆ ಆಗಿರ್ಬೋದು, ತಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕೆ ಈ ಒಂದು ದೇವಸ್ಥಾನದಿಂದ ಸಹ ಪ್ರಾರಂಭ ಮಾಡ್ತಾರೆ ಅಂತ ಸಹ ತಿಳಿದು ಬರುತ್ತೆ. ಅಷ್ಟೊಂದು ಶಕ್ತಿಶಾಲಿ ಮತ್ತು ಪವರ್ಫುಲ್ ಗಾಡ್ ಅಂತ ಸಹ ನಂಬ್ತಾರೆ. ಈ ಒಂದು ಕುರುಡುಮಲೆ ದೇವಸ್ಥಾನ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದಾಗಿದ್ದು, ಬೆಟ್ಟದ ತಪ್ಪಲಿನಲ್ಲಿ ಸುಂದರವಾದ ವಾತಾವರಣದಲ್ಲಿ ಕಾಣಬಹುದು. ಕೂಟಾದ್ರಿ ಅಥವಾ ಕುರುಡುಮಲೆ ಎಂದು ಪ್ರಸಿದ್ಧಿಯಾಗಿರುವ ಈ ದೇವಾಲಯದ ಇತಿಹಾಸ, ಶಕ್ತಿ, ಪವಾಡದ ಬಗ್ಗೆ ಇಲ್ಲ ಇಲ್ಲಿನ ಪುರೋಹಿತರಿಂದ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ.
ನೋಡಿ, ಗಣಪತಿ ಪ್ರತಿಷ್ಠೆಯಾಗಿ ನಾಲ್ಕು ಯುಗಗಳಾಗಿದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ. ಮೊದಲನೇ ಯುಗ ಕೃತಯುಗದಲ್ಲಿ ಬಂದು ತ್ರಿಪುರಾಸುರ ಎನ್ನುವ ರಾಕ್ಷಸನ ಸಂಹಾರಕ್ಕೋಸ್ಕರವಾಗಿ ಸಾಕ್ಷಾತ್ ತ್ರಿಮೂರ್ತಿಗಳೇ ಗಣಪತಿನ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರರು ತ್ರಿಮೂರ್ತಿಗಳು ಕೂಡಿ ಗಣಪತಿನ ಸಾಲಿಗ್ರಾಮ ಶಿಲೆಯಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಇದು ಒಂದು ಏಕಶಿಲಾ ಸಾಲಿಗ್ರಾಮ ಗಣಪತಿ. ಇಡೀ ನಮ್ಮ ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ ಎಲ್ಲೂ ಇಲ್ಲ ಅಂತ ಬಂದಿದೆ. ಸ್ವಾಮಿಯ ಪ್ರತಿಷ್ಠೆಗೆ ಮೂವತ್ಮೂರು ಕೋಟಿ ದೇವಾನ್ ದೇವತೆಗಳೆಲ್ಲ ಈ ಸ್ಥಳದಲ್ಲಿ ಕೂಡಿರಬೇಕಾದ್ರೆ ಈ ಕ್ಷೇತ್ರಕ್ಕೆ ಕೂಟಾದ್ರಿ ಕ್ಷೇತ್ರ ಕೂಡುಮಲೆ ಅಂತ ನಾಮಕರಣ ಆಗಿರ್ತಕ್ಕಂಥದ್ದು. ಅದು ಬರ್ತಾ ಬರ್ತಾ ಹಾಡು ಭಾಷೆಯಲ್ಲಿ ಅರ್ಥವಿಲ್ಲದೆ ಕೂಡು ಹೋಗಿ ಕುರುಡುಮಲೆ ಅಂತಾಗಿದೆ. ಮೂರು ಯುಗದಿಂದ ದೇವಸ್ಥಾನ ಇರಲಿಲ್ಲ ಗಣಪತಿಗೆ. ಈ ನಮ್ಮ ಕಲಿಯುಗದಲ್ಲಿ ವಿಜಯನಗರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯರು ಬಂದು ದೇವಸ್ಥಾನ ಕಟ್ಕೊಟ್ಟಿರುವಂಥ ಸ್ಥಳ ಮಹಿಮೆ.
ಎತ್ತರ ಎಷ್ಟಿದೆ ಸ್ವಾಮಿ?
ಆ ಪಾಣಿಪೀಠ ಇದೆ ಗಣಪತಿ ಕೆಳಗಡೆ ಬಂದು ಪಾಣಿಪೀಠ ಇದೆ. ಆ ಪಾಣಿಪೀಠದಿಂದ ಸೇರ್ಕೊಂಡ್ರೆ ಹದಿನೆಂಟು ಅಡಿ ಬರುತ್ತೆ ಗಣಪತಿ. ಪಾಣಿಪೀಠ ಇಲ್ಲದೆ ಹದಿಮೂರು ಅಡಿ ಬರುತ್ತೆ.
ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು, ಭಕ್ತರು ಭೇಟಿ ನೀಡುತ್ತಾರೆ. ಇಲ್ಲಿ ಬಂದು ದರ್ಶನ ಮಾಡಿದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಿದೆ ಎಂದು ಸಹ ತಿಳಿದು ಬರುತ್ತೆ. ಈ ಒಂದು ದೇವಾಲಯ ಪ್ರತಿದಿನ ಅಭಿಷೇಕ, ಅಲಂಕಾರ, ಪೂಜೆಯನ್ನು ಸಹ ಮಾಡುತ್ತಾರೆ. ಮಂಗಳವಾರ ಸಂಕಷ್ಟಿ ಮತ್ತು ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಾಗೂ ಭಕ್ತಾದಿಗಳಿಂದ ಅನ್ನದಾನವನ್ನು ಸಹ ನಡೆಸಲಾಗುತ್ತದೆ ಎಂದು ತಿಳಿದು ಬರುತ್ತಿದೆ. ಇನ್ನಷ್ಟು ವಿಡಿಯೋಗಳಿಗೆ ನೀವು ಮಾಡಬೇಕಾಗಿರೋದು
ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ ಕರ್ನಾಟಕ.